ಎಲ್ಲರಿಗೂ welcome back to my channel. ಈಗ ವ್ಲಾಗನ್ನ ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದು ಕೆಳಗಡೆ ಆಟ ಆಡಕ್ಕೆ ಹೋದ, ಕ್ಲಾಸ್ ಮುಗೀತು. ಸೊ 6ರಿಂದ 7 ಗಂಟೆ ಐತಿ ಇವತ್ತು. ಸೊ ಮುಗೀತು. ಈಗ ನಾಳೆಯಿಂದ ಭೋಗಿ ಅಲ್ರಿ, ಸಂಕ್ರಾಂತಿ ಶುರು ಆಗ್ತೈತಿ. ಸೊ ನಂದು ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಆಗೈತಿ. ಸೊ ಒಂದೊಂದು ಒಂದೊಂದು ವ್ಲಾಗ್ನಾಗ ಒಂದೊಂದು ಚಟ್ನಿಗಳ ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ಸೊ ಯಾರ್ಯಾರು ನೋಡಿಲ್ಲ ಎಲ್ಲ ಹೋಗಿ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ. ಇನ್ನು ಇವತ್ತು ಉಳ್ದಿರೋದು ಅಂತಂದ್ರೆ ಸಜ್ಜಿ ರೊಟ್ಟಿ ರೀ. ಸಜ್ಜಿ ರೊಟ್ಟಿ ನಾನು ನಿನ್ನೆ ವ್ಲಾಗ್ನಾಗ ಹೇಳಿದ್ನೆಲ್ಲ, ಇವತ್ತು ಹಿಟ್ಟು ಬರ್ತೀನಿ ಅಂತ, ಹೋಗಿನೂ ತೊಗೊಂಡು ಬರ್ಬೇಕು. 1 ಕೆಜಿ ಸಜ್ಜಿಗೆ ನಾನು ಒಂದು 2 ಸ್ಪೂನ್ದಷ್ಟು ಉದ್ದಿನಬೇಳೆ, ಒಂದು 2-3 ಸ್ಪೂನ್ದಷ್ಟು, ಒಂದು ಅರ್ಧ ಅರ್ಧ ವಾಟಿ ಅಷ್ಟು ಅಕ್ಕಿ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ. ಸೊ ಉದ್ದಿನಬೇಳೆ ಸ್ವಲ್ಪ ಕಡಿಮೆ ಹಾಕ್ತೀನಿ, ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಒಂದು ಸ್ವಲ್ಪ ಇಷ್ಟು ಮಿಕ್ಸ್ ಮಾಡಿ ನಾನು ಗಿರಣಿಗೆ ಕೊಟ್ಟಿರ್ತೀನಿ. ಹೋದ ವರ್ಷ ನಾನು ಡೀಟೇಲಾಗಿ ಆ ರೊಟ್ಟಿನ ಹೆಂಗೆ ಮಾಡೋದು ಅಂತ, ನಾನು ಹೆಂಗೆ ಮಾಡ್ತೀನಿ, ಖಡಕ್ ರೊಟ್ಟಿ ನಮ್ಮ ಕಡೆಗೆ ಮಾಡ್ತಾರಲ್ರಿ, ಅದು ಸಜ್ಜಿ ರೊಟ್ಟಿ ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ಕೋತೀನಿ. ಅಲ್ಲ, ಶೇರ್ ಮಾಡ್ಕೊಂಡಿನಿ ಸಾರಿ ಹೋದ ವರ್ಷ. ಸೊ ಈ ವರ್ಷ ನೋಡ್ತೀನಿ, ಸ್ವಲ್ಪ ಎಲ್ಲ ಆದಮೇಲೆ, ಊಟ ಗೀಟ ಆದಮೇಲೆ ರಾತ್ರಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಜಸ್ಟ್ ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲ ಮಾಡಿದ್ಮೇಲೆ ತೋರಿಸ್ತೀನಿ. ಇನ್ನು ಅದ್ರ ಜೊತೆಗೆ ನಾನು ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ ನಾಳೆ ಸಲುವಾಗಿ ಅನ್ನೋದನ್ನು ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಮಾರ್ಕೆಟ್ಗೆ ಹೋಗಿದ್ನಲ್ರಿ, ಕಡ್ಲಿಕಾಳು ತೊಗೊಂಬಂದಿದ್ದೆ. ಹಸೆ ಕಡ್ಲಿ ಅದು ಇದಿರ್ತದಲ್ಲ, ಗಿಡ ಇರೋದಲ್ಲ, ಸೊ ಅದನ್ನ ಗಿಡ ತೊಗೊಂಬಂದಿದ್ದೆ. ಸೊ ನಾಳೆಗೆ ಎಷ್ಟು ಬೇಕಲ್ಲ ಅಷ್ಟು ನಾನು ಬಿಡಿಸ್ಕೊಂಡಿನಿ. ಮತ್ತು ಕ್ಯಾರೆಟ್ ತೊಗೊಂಬಂದಿನಿ, ಹಸಿ ಬಟಾಣಿ ಅಂತೂ ಅದಾವು. ಇನ್ನು ಅವ್ರಿಕಾಯಿ ಒಂದು ಸ್ವಲ್ಪ ಸುಲಿಟ್ಕೊಳ್ಬೇಕು. ಮೇನ್ ಇದ್ರದ್ದು ನಾವು ಮಿಕ್ಸ್ ಪಲ್ಯ ಮಾಡ್ತೀವಿ. ಸೊ 5 ಥರ ತರಕಾರಿ ಹಾಕಿ ನಾನು ನಾಳೆ ಭೋಗಿಗೆ ಪಲ್ಯ ಮಾಡ್ತೀನಿ. ಸೊ ಅದ್ರದ್ದು ಇವೇನಾಗ್ತಾವಂದ್ರೆ ಅವ್ರಿಕಾಯಿ ಹುಳ ಇರ್ತಾವಲ್ರಿ, ನಾನೀಗ ಒಂದು ಅರ್ಧ ಕೆಜಿ ತೊಗೊಂಬಂದೀನಿ. ಅವನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಹಿಂದಿನ ದಿನನ ಏನು ಈ ರೀತಿ ಹಬ್ಬ ಏನಾದರೂ ಇತ್ತು ಅಂದರೆ ಹಿಂದಿನ ದಿನ ನಾನು ಏನು ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಇವನ್ನ ನಾವು ಬೆಳಗ್ಗೆ ಮಾಡ್ಕೋತ ಕೂತ್ಕೊಂಡ್ರೆ ಭಾಳ ಭಾಳ ಟೈಮ್ ತೊಗೋತೈತಿ. ಸೊ ಇದನ್ನೂ ಎಲ್ಲ ನಾನು ಮಾಡಿ ಇಟ್ಕೊಳಕತ್ತೀನಿ. ಆಲ್ಮೋಸ್ಟ್ ಇದು ಆಗೈತಿ ನನ್ನ ಕೆಲಸ. ಇನ್ನೂ ಸ್ವಲ್ಪ ಮೆಂತ್ಯ ಸ್ವಲ್ಪ, ಒಂದು ಸ್ವಲ್ಪ ಪಾಲಕ್ಕಂತೂ ಹಂಗೆ ನಾನು ತೊಗೊಂಬಂದಿದ್ದೆ. ಸೊ ಅದನ್ನು ಎಲ್ಲ ಬಿಡಿಸ್ಕೋಬೇಕು. ಇದನ್ನು ನೋಡ್ತೀನಿ, ರಾತ್ರಿ ಬಿಡಿಸೋದಾದ್ರೆ ಬಿಡಿಸ್ಕೋತೀನಿ. ಇದೊಂದು ಕೆಲಸ ಐತಿ.
ಇನ್ನು ರೊಟ್ಟಿ ಒಂದು, ರೊಟ್ಟಿ ನೋಡೋಣ ಎಷ್ಟು ಮಾಡೋದಾಗ್ತದೆ ಅಷ್ಟಂತೂ ಮಾಡ್ತೀನಿ. ಯಾಕಂದ್ರೆ ಫಸ್ಟ್ ಎಲ್ಲ ಹಿಂಗೆ ಐತಿ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಆದಮೇಲೆ ನಾನು ಒಂದು 8:30 ಅಷ್ಟೊತ್ತಿಗೆ ನಾವು ಊಟ ಮಾಡೇ ಬಿಡ್ತೀವಲ್ಲ, ಸೊ ಅದ್ರ ಮೇಲೆ ಒಂದು ಸ್ವಲ್ಪ 10-12 ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಮಾಡಿದಂತೂ ನಿಮ್ಗೆ ಶೇರ್ ಮಾಡ್ಕೋತೀನಿ. ರೆಸಿಪಿ ಪೂರ್ಣ ನಾನು ಯಾವ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ರೊಟ್ಟಿ ಆದಮೇಲೆ ಅಂತೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಇನ್ನೊಂದು ವಿಷಯ ಅಂದ್ರೆ ನಾಳೆ ಎಲ್ಲ ಪ್ರಿಪ್ರೇಷನ್ ಆದಮೇಲೆ ಮತ್ತು ನಾಳೆ ವ್ಲಾಗ್ನಾಗ ನಾನು ಯಾವ ರೀತಿ ಮತ್ತು ರೊಟ್ಟಿ ಜೊತೆಗೆ ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಾಳೆ ವ್ಲಾಗ್ನಾಗ ಅಂತೂ ಶೇರ್ ಮಾಡ್ಕೋತೀನಿ. ಅದು ಅಲ್ಲದೆ ಮತ್ತು ಅದ್ರ ಜೊತೆಗೆ ನಾನು ಮೊಸರನ್ನ, ಮೊಸರು ಬುತ್ತಿ ಇಲ್ಲ ನಮ್ಗೆ ಹೆಂಗೆ ಬೇಕೋ ಹಾಗೆ ನಾನು ಮೊಸರನ್ನ ಮಾಡ್ಕೊಂಡಿರ್ತೀನಿ. ಒಂದ್ಸತಿ ಬುತ್ತಿ ಮಾಡಿರ್ತೀನಿ, ಒಂದ್ಸತಿ ಸ್ವಲ್ಪ ಕರ್ಡ್ ರೈಸ್ ಇದು ಮಾಡ್ತಾರಲ್ಲ ಮೊಸರನ್ನ ಸ್ವಲ್ಪ ಅಂದ್ರೆ ಅಲ್ಲಿ ಇದ್ರಾಗ ಇಟ್ಟಾರ ನೋಡಿ ಬಾಬಾ ಪ್ರಿಂಟೌಟ್ ತೊಗೊಂಬಂದಿದ್ವು. ಕ್ಲಿಪ್ಲೆಟ್ ಮೇಲೆ ಹಾಕಿ ನೋಡಿ, ಎರಡು ಸೆಟ್ ತೊಗೊಂಬಂದಾರ. ಕಂಪಾಸ ತೊಗೊಂಬರ್ಬೇಕಿತ್ತು. ಇವು ನೀನು ತೊಗೊಂಬಂದಿದ್ದು ಪ್ರಿಂಟೌಟ್ ಅಪ್ಪಾಜಿ. ಅಂದ್ರೆ ಎರಡು ಸೆಟ್ ಅಂದ್ರೆ ಎಷ್ಟು ಅದಾವೆ? 20 20 40 ಪೇಪರ್ ಅದಾವದಲ್ಲ? ಹಾಂ, ಅವು 10, ಅವು 10, ಒಂದು ಸೆಟ್ನೇ 20 ಅದಾವೆ. ಈಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಊಟ ಮಾಡಿ ಮಲ್ಕೋಬೇಕು. ನಾನು ಆಮೇಲೆ ಒಂದು ಸ್ವಲ್ಪ ಮತ್ತೆ ರೊಟ್ಟಿ ಮಾಡೋ ಅದಾವು, ನೀ ಬೇಗ ಮಲ್ಕೊಂಬಿಡು ಏನು. ಮತ್ತು ನಾ ಸಂಡೇ ಮತ್ತು ಆಗಂಗಿಲ್ಲ ಪ್ರಾಕ್ಟೀಸ್ ಮಾಡೋದು. ನೆಕ್ಸ್ಟ್ ಸಂಡೇನ, ನಾಳೆ ಸಂಡೇ ಇಲ್ಲ, ಹಾಂ, ಅದ್ರ ನೆಕ್ಸ್ಟ್ ಸಂಡೇ ಬರ್ತೈತಲ್ಲ ಸಿದ್ದು, ಅವಾಗ ಎಕ್ಸಾಮು ಅಬ್ಯಾಕಸದು. ಹಾಂ, 21 ಕಾಲನ ಸೇಮ್ ಅದಾವಿಲ್ಲ, ಲೆವೆಲ್ 1ದಿಂದ ಅದಾವಿಲ್ಲ ಪೇಪರ್. ಹ್ಞೂ, ಈಗ ಸೀಸ್ ಪೆನ್ಸಿಲ್ ತೊಗೊಂಡು ಪಟ ಪಟ ಪ್ರಾಕ್ಟೀಸ್ ಮಾಡಪ್ಪಾಜಿ. ಹ್ಞೂ,
ತಡಿ.
ಸಾಕದು. ಟಿವಿ ನೋಡ್ರಿ, ನಾನೇನು ವಿಡಿಯೋ ಮಾಡಕತ್ಬಿಟ್ಟು ಟಿವಿ ಪಾಸ್ ಮಾಡ್ಯಾನ, ಇಲ್ಲಿ ಕೂತ್ಕೊಂಡ. ಹಂಗೆ ಪ್ರಾಕ್ಟೀಸ್ ಮಾಡ್ಬೇಕಲ್ಲಪ್ಪ. ಈಗ ಏನು ಮಾಡ್ತಿದ್ದ ಅಂತಂದ್ರೆ, ಆ್ಯಕ್ಚುಲಿ ವರ್ಕ್ಶೀಟ್ ಮುಗ್ದಿದ್ವಲ್ಲ ಅಪ್ಪಾಜಿ, ಇವು ಶೀಟ್ಗಳು ಮುಗ್ದಿದ್ವು. ಇಲ್ಲೇ ಆನ್ಸರ್ ಬರೆಯೋದಿರ್ತೈತಿ. ಇಲ್ಲಿ ನೋಡ್ರಿ, +3 ಅಲ್ಲದಿಲ್ಲ, ಪ್ಲಸ್ ಹಾಂ, 3 + 1 + 3 ಹಿಂಗೆ ಇಲ್ಲಿ ಆನ್ಸರ್ ಬರೆಯೋದಿರ್ತೈತಿ.
7.
ಅವನಿಗೆ ನಾವು ಸುಮಾರು ಒಂದು ಮೂರು ನಾಲ್ಕು ಶೀಟನ್ನ ಇಂಥವು ತೊಗೊಂಬಂದಿದ್ವಿ. ಬಟ್ ಏನು ಮಾಡ್ತಿದ್ದ ಅಂದ್ರೆ, ನಾವು ಕೆಲವೊಂದು ವರ್ಕ್ಶೀಟ್ ಈ ಆನ್ಸರ್ ನಾವು ರಬ್ ಮಾಡಿ ಕೊಟ್ರೆ ಏನು ಮಾಡ್ತಿದ್ದು, ಕಾಣಿಸ್ತಿತ್ತಲ್ಲ. ಇಂಥ ಬೆರಿಕೆದ ನೋಡ್ರಿ ನಮ್ಮ ಸಿದ್ದು. ಪಟ್ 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 ನಾವು ಹೆಂಗೋ ರಬ್ ಮಾಡಿದ್ರು ಅದು ಇಲ್ಲಿ ಕಾಣಿಸ್ತಿತ್ತು ಈ ಜಗದೊಳಗೆ. ಇಲ್ಲಿ 7 ಬರ್ದ್ನ ಅಂತಂದ್ರೆ ಅದು ಕಾಣಿಸ್ತಿತ್ತಲ್ಲ. ಅದನ್ನೇನು ಮಾಡವ, ಅದ್ರ ಮೇಲೆ ಹಂಗೆ ತಿದ್ದಿ 10 ಮಿನಿಟ್ಸಿಗೆ 10 ಮಿನಿಟ್ಸ್ದು ವರ್ಕ್ಶೀಟ್ ನೀ ಮ್ಯಾಕ್ಸಿಮಮ್ ಇವ ಎಷ್ಟು ಮಿನಿಟ್ ತೊಗೋತಾನ? 6.5, 5, ಹಾಂ, ಹಿಂಗೆ ತೊಗೋತಾನ.
5, 6.
5 ನಿಮಿಷ, 5.5 ನಿಮಿಷ, 6 ನಿಮಿಷ ಹಿಂಗೆ ತೊಗೋತಾನ. ಇದನ್ನು 2 ನಿಮಿಷದಾಗನ ಮುಗಿಸ್ಕೊಟ್ಬಿಡ್ತಿದ್ದ, ಯಾಕಂದ್ರೆ ಕಾಣಿಸ್ತಿತ್ತಲ್ಲ ಅವ. ಅದಕ್ಕೆ ಈಗ ಮತ್ತೆ ಹೊಸ ಶೀಟ್ ತಗೋ.
ನನ್ನ ಬ್ಯಾಲೆನ್ಸ್ ನೋಡು ಕೈಯಾಗ.
ಓಕೆ, Yes, super.
ಈಗ ಇದು ಕೈಯಾಗ ಈಗ.
ಅದಕ್ಕೆ ಈಗ ಮತ್ತೆ ಪ್ರಾಕ್ಟೀಸ್ ಮಾಡಿಸಿದ್ರಾತು ಅಂತ ಇವನು ತೊಗೊಂಬಂದೀವಿ ನೋಡ್ರಿ. ಇನ್ನು ನಾಳೆ ಮತ್ತೆ ಇಡೀ ದಿನ ಏನು ಮಾಡ್ತಾನೆ ನಮ್ಮದು, ನಾಳೆ ಭೋಗಿ ಮತ್ತು ನಾಡ್ದು 15ನೇ ತಾರೀಕಿಗೆ ಹಳದಿ ಕುಂಕುಮ ಅದು ಅನ್ಕೊಂತ ಇಲ್ಲಿ ಸಂಕ್ರಾಂತಿ ಶುರು ಆಗ್ತಾವೆ. ಇವನು ಮತ್ತು ಒಂದು ವೀಕ್ ಐತಿ ಇನ್ನು ಪ್ರಾಕ್ಟೀಸು. ಹೀಗಾಗಿ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಕ್ಕೆ ಹೇಳಾಕತ್ತೀನಿ. ಮತ್ತು ಎರಡು ಶೀಟ್ ನಮ್ಮ ಮನೆಯವ್ರು ಪ್ರಿಂಟೌಟು ತೊಗೊಂಬಂದು ಕೊಟ್ಟಾರ. ಇವತ್ತು ಇದ್ರೊಳಗೆ ವಿತ್ ಅಬ್ಯಾಕಸ್ಸು 2, ವಿದೌಟ್ ಅಬ್ಯಾಕಸ್ಸು 2 ಮಾಡಲೇಬೇಕು. ಹಾಂ, ಮಾಡಬೇಕು. ಮಾಡಿ ಮತ್ತು ನಾ ಸಂಡೇ ಬೆಳಗ್ಗೆ ಮಾಡು, ಮಧ್ಯಾಹ್ನ ಬೇಡ ಆದ್ರೆ. ಓಕೆ, ಈಗ ಒಂದಿಷ್ಟು ಮಾಡಿಬಿಡು, ಆಮೇಲೆ ಊಟ ಮಾಡಿ ಮಕ್ಕೋ ಅಂತೆ. ಹಾಂಪ. ಈ ವ್ಲಾಗ್ನಾಗ ಎಲ್ಲನೂ ಶೇರ್ ಮಾಡ್ಕೋತೀನಿ, ಯಾವ ರೀತಿ ನಾವು ಭೋಗಿ ಆಚರಣೆ ಮಾಡಿದ್ವಿ, ಯಾವ ರೀತಿ ಮಾಡಿಲ್ಲ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಇನ್ನು ರೊಟ್ಟಿ ಮಾಡ್ತೀನಿ ಫಸ್ಟು. ಸಿದ್ದು ಊಟಕ್ಕೆ ಬಡಿಸ್ಕೊಟ್ಟು ಎಲ್ಲ ಆದಮೇಲೆ ನಾನು ರೊಟ್ಟಿ ಮಾಡ್ತೀನಿ. ಜಸ್ಟ್ ರೊಟ್ಟಿ ಮಾಡೋದು ಮುಗಿಸಿದ್ವಿ ನೋಡ್ರಿ. ಹಂಗೆ ಎಲ್ಲ ಕಿಚನ್ ಕ್ಲೀನಿಂಗೂ ಆಯ್ತು. ಈ ನಾವು ಎಳ್ಳು ಹಚ್ಚಿ ತೆಳ್ಳಗೆ ಮಾಡ್ತೀವಲ್ಲ ರೊಟ್ಟಿನ, ಇದಕ್ಕೆ ಸ್ವಲ್ಪ ಟೈಮ್ ತೊಗೋತತಿ. ಹೀಗಾಗಿ ನಮ್ಗೆ ಎಕ್ಸ್ಟ್ರಾ ಬೇಕು ಅಂದಾಗ ಇವು ಈ ರೀತಿ ನಾನು ಮೊದಲು ಮಾಡಿಟ್ಕೊತೀನಿ. ಇನ್ನು ಮತ್ತು ಸ್ವಲ್ಪ ನೈವೇದ್ಯಕ್ಕೆ ನಾಳೆ ಒಂದೆರಡು ಮಾಡ್ಕೊಳಕ್ಕೆ ಆಗ್ತತಿ ಅಂತಂದು ಹೇಳಿ ಮಾಡಿಟ್ಕೊಂಡಿನಿ. ಒಂದು ಎಂಟು ಒಂಬತ್ತು ಆಗ್ಯಾವ ನೋಡ್ರಿ ರೊಟ್ಟಿ, ಮಸ್ತ್ ಆಗ್ಯಾವು. ಅದಕ್ಕೆ ನಾನು ಸಪ್ರೇಟ್ ತವನ ಇಟ್ಕೊಂಡಿನಿ ದಪ್ಪಂದು, ಚೆನ್ನಾಗಾಗ್ಯಾವು. ರಾತ್ರಿ ಏನು ಮಾಡ್ತೀನಿ, ಇಲ್ಲೇ ಒಂದು ಬಟ್ಟೆ ಮುಚ್ಚಿ ಬಿಡ್ತೀನಿ, ಮಸ್ತ್ ಖಡಕ್ನು ಆಗ್ತಾವೆ. ಹಂಗೆ ಎಲ್ಲ ಕಿಚನ್ ಕ್ಲೀನಿಂಗೂ ಆಯ್ತು. ಟೈಮು ಸ್ವಲ್ಪ ಆಗಲೇ 11 ಗಂಟೆ ಆಗಕ್ಕೆ ಬಂದತ್ ನೋಡಿರಿ. ಸಿದ್ದುನು ಆಗಲೇ ಮಲ್ಕೊಂಡಾನ. ಇನ್ನು ನಾಳೆಗೆ ಸ್ವಲ್ಪ ಬೆಣ್ಣೆ ಮಾಡ್ಕೊಂಡ್ರಾಯ್ತು ಅಂತ ಒಂದು ಸ್ವಲ್ಪ ಕೆನೆ ಎಷ್ಟಿತ್ತಲ್ಲ ಅಷ್ಟನ್ನು ಹೊರಗೆ ಇಟ್ಕೊಂಡೀನಿ. ಸೊ ಇನ್ನೂ ಒಂದು ಮಾಡ್ಕೋತೀನಿ, ಬೆಳಗ್ಗೆ ಎದ್ದರ ಮಾಡ್ಕೋತೀನಿ ಬೇಗ. ಅದ್ರ ಜೊತೆಗೆ ನಾಳೆ ಪಲ್ಯ ಅದು ಅಷ್ಟೇ ಮಾಡಿರ್ತದಲ್ಲ ರೀ. ಹೀಗಾಗಿ ಎಲ್ಲ ಆಲ್ಮೋಸ್ಟ್ ಅಂದ್ರೆ ರೆಡಿ ಆದಂಗೆ ಆತು ನೋಡಿರಿ. ಸೊ ಇವತ್ತಿನ ಪ್ರಿಪ್ರೇಷನ್ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.